ನಮಸ್ಕಾರ ವೀಕ್ಷಕರೇ, ಜ್ಞಾನಬಿಂದುವಿಗೆ ಸ್ವಾಗತ. ನಿಮ್ಮ ಜೀವನದಲ್ಲಿ ಈ ನಾಲ್ಕು ಸ್ಥಳಗಳಲ್ಲಿ ಎಂದಿಗೂ ಸಹ ನೀವು ಹಿಂಜರಿಯಬೇಡಿ ಹಾಗೂ ಈ ಕೆಲಸ ಮಾಡಿದರೆ ಗೆಲುವು ಖಂಡಿತ ಎಂದು ಚಾಣಕ್ಯರು ಹೇಳಿದ್ದಾರೆ. ಆಚಾರ್ಯ ಚಾಣಕ್ಯರನ್ನ ಭಾರತದ ವಿದ್ವಾಂಸರಲ್ಲಿ ಒಬ್ಬರೆಂದು ಪರಿಗಣಿಸಲಾಗಿದೆ. ಆಚಾರ್ಯ ಚಾಣಕ್ಯರು ತಮ್ಮ chanakya nitiಯಲ್ಲಿ ತಿಳಿಸಲಾದ ಸಲಹೆಗಳ ಪ್ರಸ್ತುತತೆಯನ್ನ ಇಂದಿಗೂ ಸಹ ಅನುಸರಿಸಲಾಗುತ್ತದೆ. ಆಚಾರ್ಯ ಚಾಣಕ್ಯ ಅವರು ತಮ್ಮ ನೀತಿಶಾಸ್ತ್ರದಲ್ಲಿ ಕೆಲವು ಸ್ಥಳಗಳಲ್ಲಿ ಎಂದಿಗೂ ಸಹ ನೀವು ಹಿಂದೆ ಹೆಜ್ಜೆಯನ್ನು ಇಡಬಾರದು ಎಂದು ಹೇಳಿದ್ದಾರೆ. ಹಾಗಾದರೆ ಆಚಾರ್ಯ ಚಾಣಕ್ಯರು ಹೇಳಿದ ಆ ಸ್ಥಳಗಳು ಯಾವುವು ಎನ್ನುವುದನ್ನು ತಿಳಿಯುವುದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೆಯದಾಗಿ, ಸಾಲವನ್ನ ಮರಳಿ ಕೇಳುವುದಕ್ಕೆ ನೀವು ನಾಚಿಕೆಯನ್ನ ಪಡಬಾರದು. ಹಣ ಎನ್ನುವುದು ಎಲ್ಲರಿಗೂ ಸಹ ಉಪಯುಕ್ತವಾದ ವಸ್ತುವಾಗಿದೆ. ಆದ್ದರಿಂದ ಯಾರಾದರೂ ನಿಮ್ಮಿಂದ ಹಣವನ್ನ ಸಾಲ ಪಡೆದರೆ ಮತ್ತು ಅದನ್ನು ನಿಮಗೆ ಮತ್ತೆ ವಾಪಸ್ಸು ನೀಡದಿದ್ದರೆ ನೀವು ಕಳೆದುಕೊಳ್ಳಬೇಕಾಗುತ್ತದೆ. ಹಾಗಾಗಿ ಯಾರಿಗಾದರೂ ಸಾಲ ಕೊಟ್ಟರೆ ನೀವು ಹಿಂಜರಿಕೆಯನ್ನ ಬದಿಗಿಟ್ಟು ಸಾಲ ವಾಪಸ್ಸನ್ನ ಧೈರ್ಯವಾಗಿ ಕೇಳಿ. ಎರಡನೆಯದಾಗಿ, ಶಿಕ್ಷಣ. ಜೀವನದಲ್ಲಿ ಶಿಕ್ಷಣ ಪಡೆಯುವುದು ಬಹಳ ಮುಖ್ಯ. ಪ್ರತಿಯೊಬ್ಬ ವ್ಯಕ್ತಿಯು ಕೆಲವು ಕೌಶಲ್ಯಗಳನ್ನ ಹೊಂದಿರುತ್ತಾನೆ. ಶಿಕ್ಷಣವನ್ನ ಎಲ್ಲಿಂದ ತೆಗೆದುಕೊಂಡರೂ ಸಹ ಅದನ್ನ ಪಡೆಯಲೇಬೇಕು. ಸಂಪಾದಿಸಿದ ಜ್ಞಾನದಿಂದ ತೃಪ್ತರಾಗಬೇಡಿ. ಅಭಿವೃದ್ಧಿಗಾಗಿ ಎಲ್ಲ ಕಡೆಯಿಂದ ಜ್ಞಾನವನ್ನು ಪಡೆಯಲು ಅವಕಾಶಗಳನ್ನು ಪಡೆಯುವುದು ಬಹಳ ಮುಖ್ಯ. ಮೂರನೆಯದಾಗಿ, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ. ಮನಸ್ಸಿನಲ್ಲಿರುವುದನ್ನು ಯಾರಿಗೂ ಹೇಳಲು ಸಹ ಸಾಧ್ಯವಿಲ್ಲ. ಸರಿಯಾದ ಸಮಯದಲ್ಲಿ ಸರಿಯಾದ ವ್ಯಕ್ತಿಗೆ ಹೇಗೆ ಹೇಳಬೇಕೆನ್ನುವುದು ಸಹ ಬಹಳ ಮುಖ್ಯವಾಗಿದೆ. ಹೀಗೆ ಮಾಡುವುದು ಮನುಷ್ಯನ ವ್ಯಕ್ತಿತ್ವವನ್ನ ತೋರಿಸುತ್ತದೆ. ಇದು ಜೀವನದಲ್ಲಿ ಪ್ರಗತಿಯನ್ನ ನೀಡುತ್ತದೆ. ತಾವು ಹೇಳಬೇಕೆಂದಿರುವ ಮಾತುಗಳನ್ನ ತಮ್ಮಲ್ಲಿಯೇ ಇಟ್ಟುಕೊಂಡವರು ನಂತರ ಪಶ್ಚಾತ್ತಾಪವನ್ನು ಪಡುತ್ತಾರೆ. ಸಂಬಂಧವನ್ನು ಸುಧಾರಿಸಲು ಒಬ್ಬರು ಹೇಳಬೇಕಾದದ್ದನ್ನ ಯಾವುದೇ ಹಿಂಜರಿಕೆ ಇಲ್ಲದೆ ಹೇಳಬೇಕು. ನಾಲ್ಕನೆಯದಾಗಿ, ಆಹಾರ. ಆಹಾರವು ಜೀವನದಲ್ಲಿ ಅತ್ಯಂತ ಮುಖ್ಯವಾದ ವಿಷಯವಾಗಿದೆ. ಹಸಿದವನಿಗೆ ತನ್ನ ಮೇಲೆ ಹಿಡಿತ ಕಡಿಮೆ. ಹಸಿದಿರುವ ವ್ಯಕ್ತಿಗೆ ಯೋಚಿಸುವ ಮತ್ತು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಕಡಿಮೆ ಇರುತ್ತದೆ. ಹಾಗಾಗಿ ಜನರು ಆಹಾರದ ವಿಚಾರದಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳಬಾರದು. ನೀವು ಹಸಿವಿನಿಂದ ಬಳಲಬೇಡಿ. ಯಾವುದೇ ನಾಚಿಕೆ ಮುಜುಗರ ಮಾಡಿಕೊಳ್ಳದೆ ಯಾವುದೇ ಹೊಸ ಜಾಗಕ್ಕೆ ಹೋದರೂ ಸಹ ಆಹಾರವನ್ನ ನೆಮ್ಮದಿಯಾಗಿ ತೃಪ್ತಿಯಿಂದ ತಿನ್ನಿ ಎಂದು ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ.